ಜಯದೇವ್ ಜಗದ್ಗುರುಗಳ ಅಂದರೆ ಈ ವನಶ್ರೀ ಸಂಸ್ಥಾನ ಮಠದ ಸ್ಥಾಪಕರು, ಗಾಣಿಗ ಸಮಾಜದ ಪ್ರಥಮ ಜಗದ್ಗುರುಗಳು ಆದಂಥ ಜಯದೇವ್ ಜಗದ್ಗುರುಗಳು ದೇಹವನ್ನು ಬಿಟ್ಟು ಏಳು ವರ್ಷಗಳು ಗತಿಸಿದವು. ಎಂಟನೆಯ ಪುಣ್ಯಾರಾಧನೆಯನ್ನು ಅವರ ಒಂದು ಪ್ರಣಮ ಮಂಟಪ ಸಮಾಜ ಬಾಂಧವರು, ಗುರುಗಳು ಹಾಗೂ ಟ್ರಸ್ಟಿಗಳು ಕೂಡಿ ನಿರ್ಮಾಣ ಮಾಡಿ ಅದನ್ನು ಲೋಕಾರ್ಪಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಒಂದು ಸಾವಿರದ ಒಂದು ನೂರ ಹನ್ನೊಂದು ಜನ ಮಹಿಳೆಯರು ಕುಂಭವನ್ನು ಹೊತ್ತು ಪೂಜ್ಯರ ಭಾವಚಿತ್ರದ ಮೆರವಣಿಗೆಯನ್ನು ಮಾಡ್ತಾ ಇಲ್ಲಿ ಬರ್ತಾರೆ. ಜಿಲ್ಲಾ ಪಂಚಾಯಿತಿ ಹಾಗೂ mini Vidhana Soudha, tahsildar office, A C office ಎಲ್ಲ ಕಚೇರಿಗಳ ಸರ್ಕಲ್ ಇರ್ತಕ್ಕಂಥ ಒಂದು ಸರ್ಕಲ್ಗೆ ಈಗಾಗಲೇ ಸರ್ಕಲ್ಗೆ ಜಯದೇವ ಜಗದ್ಗುರುಗಳ ವೃತ್ತ ಅಂತೇಳಿ ಎರಡು ಸಾವಿರದ ಹದಿನೆಂಟರಲ್ಲಿ ನಗರಸಭೆಯಲ್ಲಿ ಠರಾವು ಮಾಡಿ ಪಾಸ್ ಮಾಡಿ ಅಂದು ಶಾಸಕರಾದಂಥ ಬಸನಗೌಡರು, ಅನೇಕ ಜನ ಹಿರಿಯರು ಕೂಡಿ ಆ ವೃತ್ತಕ್ಕೆ ಭಾವಚಿತ್ರವನ್ನು ಇಡೋದ್ರ ಮುಖಾಂತರ ಆ ವೃತ್ತವನ್ನು ನಾಮಕರಣ ಮಾಡಿದ್ರು. ಮತ್ತೆ ಅದನ್ನು ಪುನಃ ನಿನ್ನೆ ಆರನೇ ತಾರೀಕು ನಗರಸಭೆ ಒಂದು ಮೀಟಿಂಗ್ದಲ್ಲಿ ಪೊಲೀಸ್ ಇಲಾಖೆ ಎನ್ ಒ ಸಿ, ಸಾರ್ವಜನಿಕ ಪತ್ರಿಕೆಗಳ ನೋಟಿಸ್ ಹಾಕಿ ಸಾರ್ವಜನಿಕರ ದೂರುಗಳನ್ನು ಸ್ವೀಕರಿಸಿ ಎಲ್ಲ ಕ್ಲಿಯರ್ ಮಾಡಿ ಮತ್ತೊಮ್ಮೆ ಆ ವೃತ್ತಕ್ಕೆ ಪರಮ ಪೂಜ್ಯ ಜಯದೇವ ಜಗದ್ಗುರುಗಳ ವೃತ್ತ ಅಂಥೇಳಿ ಕಾರ್ಪೊರೇಷನ್ನು ನಾಮಕರಣ ಮಾಡಿದೆ. ತದನಿಮಿತ್ತ ಒಂದು ಕಂಚಿನ ಮೂರ್ತಿಯನ್ನು ಅಲ್ಲಿ ಅನಾವರಣ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಆ ಅನಾವರಣ ಮಾಡುವುದನ್ನು ನಮ್ಮ ಸಮಾಜದ ಹಿರಿಯ ರಾಜಕೀಯ ಮುಖಂಡರು, ಅಥಣಿ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಅವರು, ವಿಜಯಪುರದ ನಗರದ ಶಾಸಕರಾದಂಥ ಬಸನಗೌಡ ಪಾಟೀಲ್ರವರು ಅದನ್ನು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿ ಮಠದಲ್ಲಿ ಬಂದಂಥ ಪೂಜ್ಯರಿಗೆ, ಬಂದಂಥ ಭಕ್ತರಿಗೆ ಅನ್ನ ಪ್ರಸಾದವನ್ನು ಮಾಡಬೇಕು ಅನ್ನೋ.